ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗರುಡ ಪುರಾಣದ ಬಗ್ಗೆ ನೀವೆಲ್ಲ ಕೇಳಿರ್ತೀರ. ಈ ಗರುಡ ಪುರಾಣವು ಹಿಂದೂ ಧರ್ಮದ ಕೆಲವು ಪ್ರಸಿದ್ಧ ಗ್ರಂಥಗಳಲ್ಲಿ ಒಂದಾಗಿದೆ. ಈ ಗರುಡ ಪುರಾಣದಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟ ಹಾಗೆ ಕೆಲವು ರಹಸ್ಯಮಯವಾದ ವಿಷಯಗಳನ್ನು, ಮಾಹಿತಿಗಳನ್ನು ತಿಳಿಸಲಾಗಿದೆ. ಗರುಡ ಪುರಾಣದಲ್ಲಿ ಸ್ವರ್ಗ, ನರಕ, ಪಾಪ, ಪುಣ್ಯಗಳ ಹೊರತಾಗಿಯೂ ಬಹಳಷ್ಟು ವಿಷಯಗಳು ಇದೆ. ಈ ಪುರಾಣವು ಜ್ಞಾನ, ವಿಜ್ಞಾನ, ನೀತಿ, ನಿಯಮ ಹಾಗೂ ಧರ್ಮಗಳಿಗೆ ಸಂಬಂಧಪಟ್ಟಂತೆ ಹಲವಾರು ವಿಷಯಗಳನ್ನು ಒಳಗೊಂಡಿದೆ. ಈ ಗರುಡ ಪುರಾಣದಲ್ಲಿ ಒಂದು ಕಡೆ ಸಾವಿನ ರಹಸ್ಯವಿದ್ದರೆ ಇನ್ನೊಂದು ಕಡೆಯಲ್ಲಿ ಜೀವನದ ರಹಸ್ಯವೂ ಕೂಡ ಅಡಗಿದೆ. ಗರುಡ ಪುರಾಣದಿಂದ ನಮಗೆ ಹಲವು ರೀತಿಯ ಜ್ಞಾನಗಳು ದೊರೆಯುತ್ತದೆ. ಈ ಪುರಾಣದಲ್ಲಿ ಸಾವಿನ ನಂತರದ ಹಾಗೂ ಸಾವಿಗಿಂತ ಮೊದಲಿನ ಹಲವಾರು ಸಂಗತಿಗಳ ಬಗ್ಗೆ ತಿಳಿಸಲಾಗಿದೆ. ಆದರೆ ಕೆಲವರು ಹೇಳುವ ಪ್ರಕಾರ ಜೀವಂತವಾಗಿರುವ ಮನುಷ್ಯರು ಈ ಪುರಾಣವನ್ನು ಓದಬಾರದು ಎಂದು. ಇಷ್ಟೇ ಅಲ್ಲದೆ ಹೆಚ್ಚಿನ ಜನರ ಮನಸ್ಸಿನಲ್ಲಿ ಹೀಗೂ ಕೂಡ ಇದೆ, ಈ ಪುರಾಣವನ್ನು ಯಾರು ಓದುತ್ತಾರೋ ಹಾಗೆ ಯಾರ ಬಳಿ ಈ ಪುರಾಣದ ಪುಸ್ತಕ ಇರುತ್ತದೆಯೋ ಅವರ ಜೀವನದಲ್ಲಿ ಅಶುಭವಾದ ಘಟನೆಗಳು ನಡೆಯುತ್ತವೆ. ಆದರೆ ಸ್ನೇಹಿತರೆ, ಹಾಗೇನೂ ಇಲ್ಲ. ಯಾಕಂದ್ರೆ ಇವತ್ತು ನಾವು ನಿಮಗೆ ಈ ಗರುಡ ಪುರಾಣದ ರಹಸ್ಯದ ಬಗ್ಗೆ ತಿಳಿಸಲಿದ್ದೇವೆ. ಇದನ್ನು ತಿಳಿದ ನಂತರ ನಿಮಗೆ ಇದರ ಬಗ್ಗೆ ಇದ್ದಂತಹ ಭಯ ಹಾಗೂ ತಪ್ಪು ಕಲ್ಪನೆಗಳು ದೂರವಾಗಲಿದೆ. ಈ ವಿಷಯಗಳನ್ನು ತಿಳಿದುಕೊಳ್ಳುವ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಗರುಡ ಪುರಾಣದಲ್ಲಿ ವಿಷ್ಣು ಹಾಗೂ ಅವರ ವಾಹನವಾದ ಗರುಡನ ನಡುವೆ ನಡೆದ ಮಾತಿನ ಬಗ್ಗೆ ವರ್ಣಿಸಲಾಗಿದೆ. ಸಾಮಾನ್ಯವಾಗಿ ಯಾರಾದರೂ ಸಾಯುವ ಸ್ಥಿತಿಯಲ್ಲಿದ್ದರೆ ಅಥವಾ ಸತ್ತ ನಂತರ ಗರುಡ ಪುರಾಣವನ್ನು ಓದಲಾಗುತ್ತದೆ. ಇದೇ ಒಂದು ಕಾರಣದಿಂದ ಎಲ್ಲ ಜನರ ಮನಸ್ಸಿನಲ್ಲಿ ಇದರ ಬಗ್ಗೆ ಭಯದ ವಾತಾವರಣ ಮನೆ ಮಾಡಿದೆ. ಜೀವಂತವಾಗಿರುವ ಮನುಷ್ಯರು ಗರುಡ ಪುರಾಣವನ್ನು ಓದಬಾರದು, ಹಾಗೆ ಅದನ್ನು ತಮ್ಮ ಬಳಿ ಇಟ್ಟುಕೊಳ್ಳಬಾರದು.
ಆದರೆ ಸ್ನೇಹಿತರೆ, ಅಸಲಿಗೆ ಇದು ಸತ್ಯವಲ್ಲ. ಯಾಕೆಂದರೆ ಗರುಡ ಪುರಾಣದ ಪ್ರಾರಂಭದಲ್ಲಿ ಇದನ್ನು ಓದುವುದರಿಂದ ಆಗುವ ಬದಲಾವಣೆಗಳು ಹಾಗೂ ಚಮತ್ಕಾರಗಳ ಬಗ್ಗೆ ಹೇಳಲಾಗಿದೆ. ಇದರ ಪ್ರಕಾರ ಜೀವವಿರುವ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಈ ಪುರಾಣವನ್ನು ಓದುತ್ತಾನೆಯೋ ಅವನಿಗೆ ವಿದ್ಯೆ, ಯಶಸ್ಸು, ಸೌಂದರ್ಯ, ಧನ, ವಿಜಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಲಭಿಸಲಿದೆ. ಯಾವ ವ್ಯಕ್ತಿ ಈ ಪುರಾಣವನ್ನು ನಿಯಮಿತವಾಗಿ ಓದುತ್ತಾನೆಯೋ ಅಥವಾ ಕೇಳುತ್ತಾನೋ ಅವನು ಜೀವನ ಮರಣಗಳ ಬಗ್ಗೆ ಎಲ್ಲ ರಹಸ್ಯಗಳನ್ನು ತಿಳಿದುಕೊಳ್ಳುತ್ತಾನೆ. ಹಾಗೆ ಅವನಿಗೆ ಕೊನೆಯಲ್ಲಿ ಸ್ವರ್ಗದಲ್ಲಿ ವಾಸಿಸಲು ಸ್ಥಾನ ಸಿಗುತ್ತದೆ. ಯಾವ ವ್ಯಕ್ತಿಯು ಪ್ರತಿದಿನವೂ ಒಂದು ನಿರ್ದಿಷ್ಟ ಸಮಯವನ್ನು ಇದಕ್ಕಾಗಿ ತೆಗೆದುಕೊಳ್ಳುತ್ತಾನೆಯೋ ಅಂಥವನ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಈಡೇರುತ್ತದೆ. ಅವನು ಸಂಪತ್ತಿನ ಆಸೆಯನ್ನು ಹೊಂದಿದರೆ ಸಂಪತ್ತು, ವಿದ್ಯೆ ಆಸೆಯನ್ನು ಹೊಂದಿದರೆ ವಿದ್ಯೆ, ಸೌಂದರ್ಯದ ಆಸೆಯನ್ನು ಹೊಂದಿದ್ದರೆ ಸೌಂದರ್ಯ, ಹೀಗೆ ಹಲವು ಆಸೆಗಳು ಈಡೇರುತ್ತದೆ. ಈ ಪುರಾಣವನ್ನು ಓದುವುದರಿಂದ ಹಾಗೆ ಕೇಳುವುದರಿಂದ ಯಾವುದೇ ಪ್ರಾಣಿಯಾದರೂ ಕೂಡ ಮೋಕ್ಷವನ್ನು ಪಡೆಯಬಹುದು. ಹಾಗೆ ಬ್ರಹ್ಮಹತ್ಯೆ ದೋಷದಿಂದ ಕಾಪಾಡುವಂತಹ ಶಕ್ತಿ ಈ ಪುರಾಣಕ್ಕಿದೆ. ಮಕ್ಕಳಾಗದಿದ್ದವರಿಗೆ ಮಕ್ಕಳಾಗುವ ಭಾಗ್ಯ ಲಭ್ಯವಾಗಲಿದೆ. ಮದುವೆಯಾಗದವರಿಗೆ ಮದುವೆಯಾಗುವ ಭಾಗ್ಯ, ಜೀವನ ಸಾರ್ಥಕತೆಯನ್ನು ಪಡೆಯಲು ಬಯಸುವವರಿಗೆ ಜೀವನದ ಸಾರ್ಥಕತೆ ಲಭಿಸಲಿದೆ. ಪಕ್ಷಿಗಳ ಶ್ರೇಷ್ಠನಾದ ಗರುಡನಿಂದ ರಚಿಸಲ್ಪಟ್ಟ ಈ ಗರುಡ ಪುರಾಣವು ಬಹಳ ಪವಿತ್ರವಾಗಿದೆ. ಇದು ಎಲ್ಲರನ್ನ ಮೋಕ್ಷದ ಕಡೆಗೆ ಕೊಂಡೊಯ್ಯುತ್ತದೆ. ಯಾವುದೇ ಒಬ್ಬ ವ್ಯಕ್ತಿ ಇದರ ಒಂದು ಶ್ಲೋಕವನ್ನು ಪಠನೆ ಮಾಡುವುದರಿಂದ ಅವನು ಅಕಾಲಿಕ ಮರಣದಿಂದ ಮುಕ್ತನಾಗುತ್ತಾನೆ. ಇದರಿಂದ ಶತ್ರುಗಳ ಸಂಖ್ಯೆಯೂ ಕೂಡ ಕಡಿಮೆಯಾಗುತ್ತದೆ. ವಿಷ್ಣು ಪುರಾಣದ ಪ್ರಕಾರ ಗರುಡ ಪುರಾಣಕ್ಕೆ ಸರಿಸಮಾನಾದ ಮತ್ತೊಂದು ಪುರಾಣವಿಲ್ಲ. ಇದನ್ನು ಓದುವುದರಿಂದ ಅಥವಾ ಕೇಳುವುದರಿಂದ ನಮ್ಮ ಸಮಸ್ತ ಪಾಪಕರ್ಮಗಳು ದೂರವಾಗಲಿದೆ. ಸ್ನೇಹಿತರೆ, ಹೀಗೆಲ್ಲ ಇರುವಾಗ ಈ ಪುರಾಣವನ್ನು ಓದುವುದರಿಂದ ಅಥವಾ ಕೇಳುವುದರಿಂದ ಹೇಗೆ ಕೆಟ್ಟದಾಗುತ್ತದೆ? ಇದೆಲ್ಲ ಒಂದು ಕೇವಲ ಭ್ರಮೆ ಅಷ್ಟೇ, ಮತ್ತೇನಲ್ಲ. ಹಾಗಾಗಿ ಯಾವುದೇ ಭಯವಿಲ್ಲದೆ ಈ ಒಂದು ಪುಸ್ತಕವನ್ನು ನೀವು ಪ್ರತಿನಿತ್ಯ ಓದಲು ಸಾಧ್ಯವಿದ್ದರೆ ಓದಿ. ಹಾಗೆ ನಿಮ್ಮ ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಳಿ. ಇದನ್ನು ಓದುವುದರಿಂದ ಒಂದು ದೊಡ್ಡ ಉಪಯೋಗವಿದೆ. ಅದೇನೆಂದರೆ, ಜನಸಾಮಾನ್ಯರು ಕೂಡ ಜೀವನ ಹಾಗೂ ಮರಣದ ನಂತರ ನಡೆಯಲಿರುವ ರಹಸ್ಯದ ಬಗ್ಗೆ ತಿಳಿದುಕೊಳ್ಳುತ್ತಾರೆ ಮತ್ತು ಇತರರಿಗೆ ತಿಳಿಸಲು ಯೋಗ್ಯರಾಗುತ್ತಾರೆ. ಇದರಿಂದ ಮನುಷ್ಯನಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎನ್ನುವುದು ತಿಳಿಯುತ್ತದೆ.
ಇದರ ಹೊರತಾಗಿಯೂ ಈ ಪುರಾಣದಲ್ಲಿ ಮರಣದ ನಂತರ ಸಿಗಲಿರುವ ಭಯಂಕರವಾದ ಶಿಕ್ಷೆಯ ಬಗ್ಗೆ ತಿಳಿಸಲಾಗಿದೆ. ಹೀಗಾಗಿ ಜನಸಾಮಾನ್ಯರು ಈ ಭಯಾನಕವಾದ ಶಿಕ್ಷೆಗೆ ಹೆದರಿಯಾದರೂ ಒಳ್ಳೆಯ ಮಾರ್ಗದಲ್ಲೇ ನಡೆಯುತ್ತಾರೆ. ಹೀಗಾಗಿ ಒಂದು ಉತ್ತಮವಾದ ಸಮಾಜವು ನಿರ್ಮಾಣವಾಗುವುದರಲ್ಲಿ ಎರಡು ಮಾತಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.